ಇಷ್ಟು ದೇವತೆಗಳ ಸನ್ನಿಧಾನವಿರತಕ್ಕಂತಹ ಪರಮಾತ್ಮನ ಈ ಪರಿಯ ಕಾರುಣ್ಯಕ್ಕೆ ಪಾತ್ರವಾದಂತಹ ತುಳಸಿಯನ್ನು ಪ್ರತಿನಿತ್ಯ ಹೇಗೆ ಅರ್ಚನೆ ಮಾಡಬೇಕು ಅನ್ನೋದನ್ನು ಮುಂದಿನ ಪದ್ಯದಲ್ಲಿ ಹೇಳ್ತಾರೆ. ಉದಯದೊಳಗೆದ್ದು ನೀರೆರೆದು ಮಜ್ಜನಗೈದು ತುದಿಬೆರಳಿನಿಂದ ಮೃತ್ತಿಕೆಯ ಫಣೆಯೊಳಗಿಟ್ಟು ಮುದದಿಂದಲೊಂದು ಪ್ರದಕ್ಷಿಣೆ ನಮಸ್ಕಾರ ತದನಂತರದಲ್ಲಿ ಭಜನೆ ವದನದೊಳುಗೈಯೆ ಧರೆಯೊಳಗಿದ್ದ ಸರ್ವನದ ನದಿಗಳಿಗೆ ನೂರ್ಮಡಿ ಯಾತ್ರೆ ಮಾಡಿದ ಫಲ ಒದಗುವುದು ಹಿಂದಣಾನಂತ ಜನ್ಮಗಳ ಘವ ತುದಿ ಮೊದಲು ದಹಿಪುದಯ್ಯ. ಅವರ ಭಾಷೆಯೇ ಅದ್ಭುತ, ಅವರ ಅನುವಾದವೇ ಅದ್ಭುತ. ಪುರಾಣದಲ್ಲಿ ಬಂದಂತಹ ಮಾತು, ಬೆಳಗಿನ ಕಾಲದಲ್ಲಿ ಎದ್ದು ಶೌಚದಂತ ಧಾವನಗಳನ್ನು ಮುಗಿಸಿ ಪರಮಾತ್ಮನಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡಿ ತುಳಸಿಯ ಬಳಿಯಲ್ಲಿ ಬರಬೇಕು. ನೀರೆರೆದು ಮಜ್ಜನಗೈದು, ಮೊದಲಿಗೆ ತುಳಸಿ ಗಿಡದ ಬುಡಭಾಗಕ್ಕೆ ನೀರನ್ನು ಹಾಕಿ ಆ ಬಳಿಕ ತುಳಸಿಯ ಮೇಲ್ಭಾಗದಿಂದ ನೀರನ್ನು ಹಾಕಬೇಕು. ನೀರೆರೆದು ಮಜ್ಜನಗೈಯೆ, ಮಜ್ಜನಗೈಯೆ ಅಂದರೆ ನೀರನ್ನು ತೆಗೆದುಕೊಂಡು ಸಿಂಪಡಿಸಿ ಅದು ಶುಭ್ರವಾಗಿರುವ ಹಾಗೆ ನೋಡಿಕೊಳ್ಳಬೇಕು. ತುದಿ ಬೆರಳಿನಿಂದ ಮೃತ್ತಿಕೆಯ ಫಣೆಯೊಳಗಿಟ್ಟು ಆ ತುಳಸಿ ಮೃತ್ತಿಕೆಯನ್ನು ತೆಗೆದುಕೊಂಡು ಹಣೆಗೆ ಹಚ್ಚಿಕೊಳ್ಳಬೇಕು. ತಿಲಕದ ಹಾಗೆ ಅದನ್ನು ಧರಿಸಬೇಕು. ಮುದದಿಂದಲೊಂದು ಪ್ರದಕ್ಷಿಣೆ ನಮಸ್ಕಾರ ತದನಂತರದಲ್ಲಿ ಭಜನೆ. ಹೀಗೆ ತುಳಸಿಯ ಬೇರಿಗೆ ನೀರನ್ನು ಹಾಕಿ ನೀರನ್ನು ತುಳಸಿಯ ಮೇಲೆಲ್ಲ ಸಿಂಪಡಿಸಿ ಶುಭ್ರಗೊಳಿಸಿ ಆ ತುಳಸಿಯ ಮೃತ್ತಿಕೆಯನ್ನು ಹಚ್ಚಿಕೊಂಡು ಆನಂದದಿಂದ ಭಗವಂತನ ಸನ್ನಿಧಾನವಿರುವ ವೇದಾಭಿಮಾನಿ ದೇವತೆಗಳ, ತತ್ವಾಭಿಮಾನಿ ದೇವತೆಗಳ, ತೀರ್ಥಾಭಿಮಾನಿ ದೇವತೆಗಳ ಸನ್ನಿಧಾನವಿರತಕ್ಕಂತಹ ಈ ಸಸ್ಯ ನನ್ನ ಮನೆಯಲ್ಲಿದೆ, ನಾನೇ ಪುಣ್ಯವಂತ ಅನ್ನುವ ಆನಂದದಿಂದ ಸಂತೋಷದಿಂದ ಪ್ರದಕ್ಷಿಣೆ ನಮಸ್ಕಾರ. ಆ ತುಳಸಿಯ ವೃಂದಾವನಕ್ಕೆ ಪ್ರದಕ್ಷಿಣೆ ಬಂದು ಸಾಷ್ಟಾಂಗ ನಮಸ್ಕಾರವನ್ನು ಹಾಕಬೇಕು. ಶಾಸ್ತ್ರ ಹೇಳ್ತದೆ, ಯಾದೃಷ್ಟಾ ನಿಖಿಲಾಘ ಸಂಘಶಮನಿ ಸ್ಪೃಷ್ಟಾ ವಪುಃ ಪಾವನಿ ರೋಗಾಣಾಮಭಿವಂದಿತಾ ನಿರಸನಿ ಸಿಕ್ತಾಂತಕತ್ರಾಸಿನಿ ಪ್ರತ್ಯಾಸತ್ತಿ ವಿಧಾಯಿನಿ ಭಗವತಃ ಕೃಷ್ಣಸ್ಯ ಸಂರೋಪಿತಾ ನ್ಯಸ್ತಾತಚ್ಚರಣೇ ವಿಮುಕ್ತಿ ಫಲದಾ ತಸ್ಯೈ ತುಲಸ್ಯೈ ನಮಃ. ಯಾದೃಷ್ಟಾ ನಿಖಿಲಾಘ ಸಂಘಶಮನಿ, ಕೇವಲ ತುಳಸಿ ಗಿಡವನ್ನು ದರ್ಶನ ಮಾಡಿದರೆ, ತುಳಸಿ ವನವನ್ನು ದರ್ಶನ ಮಾಡಿದರೆ ಎಲ್ಲ ಪಾಪಗಳು ಭಸ್ಮವಾಗ್ತದೆ. ದರ್ಶನ ಮಾಡೋದು ಅಂದರೆ ಸುಮ್ಮನೆ ಕಣ್ಣಿಂದ ನೋಡೋದಲ್ಲ, ತುಳಸಿಯ ಮೂಲದಲ್ಲಿ ತೀರ್ಥಾಭಿಮಾನಿ ದೇವತೆಗಳಿದ್ದಾರೆ, ತುಳಸಿಯ ಮಧ್ಯದಲ್ಲಿ ತತ್ವಾಭಿಮಾನಿ ದೇವತೆಗಳಿದ್ದಾರೆ, ತುಳಸಿಯ ಮೇಲ್ಭಾಗದಲ್ಲಿ ವೇದಾಭಿಮಾನಿ ದೇವತೆಗಳಿದ್ದಾರೆ, ತುಳಸಿಯ ದಳದಳದಲ್ಲಿ ಭಗವಂತ ವ್ಯಾಪಿಸಿ ನಿಂತಿದ್ದಾನೆ ಅಂತ ತಿಳಿದು ಪರಮಾತ್ಮನನ್ನ ತುಳಸಿಯ ಅಂತರ್ಯಾಮಿಯಾಗಿ ಕಂಡಾಗ ಎಲ್ಲ ಪಾಪಗಳು ಭಸ್ಮವಾಗ್ತದೆ. ಪಾಪಾನಿ ಯಾನಿ ರವಿಸೂನು ಪಟಸ್ಥಿತಾನಿ ಗೋಬ್ರಹ್ಮ ಬಾಲ ಪಿತೃಮಾತೃ ವಧಾಧಿಕಾನಿ ನಶ್ಯಂತಿ ತಾನಿ ತುಳಸೀವನ ದರ್ಶನೇನ ಗೋಕೋಟಿ ದಾನ ಸದೃಶಂ ಫಲಮಾಶು ಚ ಸ್ಯಾತ್. ನೋಡಿ ಎಷ್ಟು ಹೇಳ್ತದೆ ಶಾಸ್ತ್ರ. ರವಿಸೂನು ಪಟಸ್ಥಿತಾನಿ, ಏನು ಯಮಧರ್ಮನ ಲೆಕ್ಕದಲ್ಲಿ ಇರತಕ್ಕಂತಹ ನಾವು ಮಾಡಿದ ಪಾಪಗಳಿದೆಯಲ್ಲ, ಗೋಬ್ರಹ್ಮ ಬಾಲ ಪಿತೃಮಾತೃ ವಧಾಧಿಕಾನಿ, ಗೋಹತ್ಯೆಯ ಪಾಪ, ಬಾಲಹತ್ಯೆಯ ಪಾಪ, ಬ್ರಹ್ಮಹತ್ಯೆಯ ಪಾಪ, ಪಿತೃಹತ್ಯೆಯ ಪಾಪ, ಮಾತೃಹತ್ಯೆಯ ಪಾಪ, ಎಲ್ಲ ಪಾಪಗಳು ಭಸ್ಮವಾಗಿ ಹೋಗ್ತದೆ ತುಳಸಿಯನ್ನ ಕಂಡಾಗ, ತುಳಸಿಯಲ್ಲಿರುವ ದೇವತೆಗಳನ್ನು ಕಂಡಾಗ, ತುಳಸಿಯ ಅಂತರ್ಯಾಮಿಯಾಗಿ ನಿಂತ ಭಗವಂತನನ್ನ ಕಂಡಾಗ. ನಶ್ಯಂತಿ ತಾನಿ ತುಳಸೀವನ ದರ್ಶನೇನ. ಎಷ್ಟು ಮಹಾತ್ಮ್ಯವಿದೆ, ಎಷ್ಟು ಮಹಾತ್ಮ್ಯವಿದೆ ಕೇವಲ ದರ್ಶನದಿಂದ. ಯಾದೃಷ್ಟ ನಿಖಿಲಾಘ ಸಂಗಶಮನಿ, ಸರ್ವ ಪಾಪ ಪ್ರಣಾಶವಾಗಿ ಬಿಡ್ತದೆ. ಗೋಹತ್ಯೆ, ಬ್ರಹ್ಮಹತ್ಯೆ, ಪಿತೃಹತ್ಯೆ, ಮಾತೃಹತ್ಯೆ ಇವೆಲ್ಲವೂ ಮಹಾಪಾತಕಗಳು. ಈ ಪಾಪಗಳ ಪರಿಹಾರಕ್ಕೆ ಶಾಸ್ತ್ರಗಳು ಘೋರವಾದ ಪ್ರಾಯಶ್ಚಿತ್ತವನ್ನು ವಿಧಿಸಿವೆ. ಬಹಳ ಘೋರವಾದಂತಹ ಪಾತಕಗಳು ಕೇವಲ ದರ್ಶನದಿಂದ ತುಳಸಿ ಅದನ್ನು ನಿವಾರಣೆ ಮಾಡ್ತಾಳೆ. ಆ ಪಾಪವನ್ನು ಕಳೆದುಕೊಳ್ಳುವಂತಹ ಯೋಗ್ಯತೆ ನಮ್ಮಲ್ಲಿ ಇದ್ದಾಗ. ಈ ವಿಷಯದ ಬಗ್ಗೆ ಸಾಕಷ್ಟು ಮಾತುಗಳನ್ನು ತಿಳಿದುಕೊಳ್ಳಬೇಕಾಗಿದೆ. ಸ್ವಲ್ಪ ಹೊತ್ತಿನಲ್ಲಿ ತಿಳಿದುಕೊಂಡು ಮುಗಿಸುವಷ್ಟು ವಿಷಯ ಇದಲ್ಲ, ದೀರ್ಘವಾದ ಚರ್ಚೆಯ ಅವಶ್ಯಕತೆ ಇದೆ. ನಾನು ಭಾಮಿನಿ ಷಟ್ಪದಿಯಲ್ಲಿ ವಿಷ್ಣು ಗಾಥಾಮೃತ ಅಂತ ಒಂದು ಗ್ರಂಥದ ರಚನೆಯನ್ನು ಮಾಡ್ತಾ ಇದ್ದೇನೆ. ಅದರೊಳಗೆ ನಿಷಿದ್ಧ ಕರ್ಮ ತ್ಯಾಗ ಸಂಧಿ ಅಂತ ಒಂದು ಸಂಧಿ ಇದೆ. ಆ ಸಂಧಿಯಲ್ಲಿ ಪಾಪಕರ್ಮಗಳು ಎಷ್ಟು ವಿಧ, ಆ ಪಾಪಕರ್ಮಗಳ ಪರಿಹಾರ ಯಾವ ರೀತಿಯಾಗಿ ಆಗ್ತದೆ, ಪ್ರಾಯಶ್ಚಿತ್ತಗಳೇನು ಅನ್ನುವುದರ ಬಗ್ಗೆ ಚರ್ಚೆ ಮಾಡಿದ್ದೇನೆ. ಆ ಮಾತಿನ ವಿವರಣೆಯನ್ನು ಮಾಡಬೇಕಾದರೆ ತುಳಸಿಯ ದರ್ಶನದಿಂದ, ಗಂಗಾ ಸ್ನಾನದಿಂದ, ಬ್ರಾಹ್ಮಣರ ಸೇವೆಯಿಂದ ಪಾಪಗಳು ಪರಿಹಾರವಾಗ್ತದೆ ಅನ್ನುವ ಏನು ಈ ಮಾತುಗಳಿದೆ ಅದನ್ನು ಅಲ್ಲಿ ವಿಸ್ತಾರವಾಗಿ ತಿಳಿಸ್ತೇನೆ. ಶಾಸ್ತ್ರ ಹೇಳಿದ ರೀತಿಯಲ್ಲಿ ಕೇವಲ ತುಳಸಿಯ ದರ್ಶನದಿಂದಲೂ ಬ್ರಹ್ಮಹತ್ಯಾದಿ ಪಾಪಗಳು ನಾಶವಾಗ್ತದೆ, ಇದರಲ್ಲಿ ಸಂಶಯವಿಲ್ಲ. ಕೇವಲ ತುಳಸಿಯ ಪ್ರಶಂಸೆಗಾಗಿ ಪುರಾಣ ಹೇಳಿದ ಮಾತಲ್ಲ, ತುಳಸಿಯ ದರ್ಶನದಿಂದ ಬ್ರಹ್ಮಹತ್ಯೆಯೂ ವಿನಾಶವಾಗ್ತದೆ. ಎಂಥ ಬ್ರಹ್ಮಹತ್ಯೆಯ ಪಾಪ ತುಳಸಿಯ ದರ್ಶನದಿಂದ ವಿನಾಶವಾಗ್ತದೆ, ಎಂಥ ಪಾಪಗಳು ಆಗೋದಿಲ್ಲ ಅನ್ನೋದನ್ನು ಅಲ್ಲಿ ನಾನು ವಿಸ್ತಾರವಾಗಿ ತಿಳಿಸ್ತೇನೆ. ಗೋಕೋಟಿ ದಾನ ಸದೃಶಂ ಫಲಮಾಶುಚ ಸ್ಯಾತಿ. ಕೇವಲ ತುಳಸೀದೇವಿಯ ದರ್ಶನ, ತುಳಸಿಯ ಸ್ತೋತ್ರ, ತುಳಸಿಯ ಆರಾಧನೆಯಿಂದ ಕೋಟಿ ಗೋವುಗಳ ದಾನ ಮಾಡಿದ ಫಲ ಬರ್ತದೆ. ಕಾರಣ, ಭಗವಂತ ಅಲ್ಲಿ ಸನ್ನಿಹಿತನಾಗಿದ್ದಾನೆ, ಮಹಾಲಕ್ಷ್ಮೀ ದೇವಿ ಸನ್ನಿಹಿತಳಾಗಿದ್ದಾಳೆ, ಮುಖ್ಯ ಪ್ರಾಣದೇವರು ಸನ್ನಿಹಿತರಾಗಿದ್ದಾರೆ, ಸರ್ವವಿದ್ಯಾಭಿಮಾನಿ ದೇವತೆಯಾದ ಭಾರತೀದೇವಿ ಸನ್ನಿಹಿತಳಾಗಿದ್ದಾಳೆ, ಗರುಡಶೇಷ ರುದ್ರರು ಸನ್ನಿಹಿತರಾಗಿದ್ದಾರೆ, ಪಾರ್ವತ್ಯಾದಿ ಸ್ತ್ರೀಯರು ಸನ್ನಿಹಿತರಾಗಿದ್ದಾರೆ, ಸರ್ವತೀರ್ಥಕ್ಷೇತ್ರಗಳು ತುಳಸಿಯಲ್ಲಿ ಸನ್ನಿಹಿತವಾಗಿವೆ. ಆದ್ದರಿಂದ ತುಳಸಿಯ ದರ್ಶನ ಸ್ಪರ್ಶನ ಆರಾಧನೆಗಳು ಕೋಟಿ ಗೋವುಗಳ ದಾನ ಮಾಡಿದ ಫಲವನ್ನು ನಮಗೆ ನೀಡುತ್ತವೆ. ಸ್ಪೃಷ್ಟಾವಪುಃ ಪಾವನಿ. ತುಳಸಿಯ ಸ್ಪರ್ಶ ಮಾಡಿದೆವೋ ನಮ್ಮ ದೇಹ ಪವಿತ್ರವಾಗಿ ಬಿಡ್ತದೆ. ಪ್ರತಿನಿತ್ಯ ಸುಳ್ಳು ಹೇಳುವವರ ಜೊತೆಯಲ್ಲಿ, ಕಳ್ಳತನ ಮಾಡುವವರ ಜೊತೆಯಲ್ಲಿ, ಪಾಪಿಗಳ ಜೊತೆಯಲ್ಲಿ, ಮೂರ್ಖರ ಜೊತೆಯಲ್ಲಿ, ಅಯೋಗ್ಯರ ಜೊತೆಯಲ್ಲಿ ವಾಸ ಮಾಡಿಕೊಂಡಿದ್ದು ಅವರ ಸಂಪರ್ಕದಿಂದ ಏನು ದೇಹ ಮಲಿನಗೊಂಡಿರ್ತದೆ ಆ ಮಾಲಿನ್ಯವನ್ನು ನಾಶ ಮಾಡ್ತಾಳೆ ತುಳಸೀದೇವಿ. ಸ್ಪೃಷ್ಟ ವಪುಃ ಪಾವನಿ. ರೋಗಾಣಾಂ ಅಭಿವಂದಿತಾ ನಿರಸನಿ. ಅಭಿವಂದನೆ ಅಂದರೆ ಸ್ತೋತ್ರ ಮಾಡೋದು. ತುಳಸಿಯ ಮುಂದೆ ಕುಳಿತು ಸ್ತೋತ್ರ ಮಾಡಿದರೆ ಎಲ್ಲ ರೋಗಗಳು ವಿನಾಶವಾಗಿ ಹೋಗ್ತದೆ. ಸತ್ಯ ನೂರಕ್ಕೆ ನೂರರಷ್ಟು ಸತ್ಯ. ಯಾರ ಹೆಸರನ್ನು ಹೇಳಿದರೇ ರೋಗಗಳು ವಿನಾಶವಾಗಿ ಹೋಗ್ತದೆ. ಅಂಥ ಧನ್ವಂತರಿ ರೂಪದ ಭಗವಂತನ ಕಣ್ಗಳ ನೀರಿನಿಂದ ಹುಟ್ಟಿ ಬಂದದ್ದು ಈ ತುಳಸಿ ಗಿಡ, ಹುಟ್ಟಿ ಬಂದವಳು ತುಳಸೀ ದೇವಿ. ಆ ತುಳಸಿಗೆ ಎಲ್ಲ ರೋಗಗಳನ್ನು ವಿನಾಶ ಮಾಡುವ ಶ್ರೇಷ್ಠ ಸಾಮರ್ಥ್ಯವಿದೆ. ರೋಗಾಣಾಂ ಅಭಿವಂದಿತ ನಿರಸನಿ ಸಿಕ್ತಾಂತಕ ತ್ರಾಸಿನಿ. ಅದರ ಮೃತ್ತಿಕೆಯನ್ನು ತೆಗೆದುಕೊಂಡು ಹಣೆಯ ಮೇಲೆ ಹಚ್ಚಿಕೊಂಡೆವೋ ಯಮಧರ್ಮನ ದೂತರು ಈ ವಿಷ್ಣು ಭಕ್ತನ ಬಳಿಯಲ್ಲಿ ಬರಲಿಕ್ಕೆ ಹೆದರ್ತಾರೆ. ಆ ಪರಿ ಯಮನಿಂದ, ಯಮನ ದೂತರಿಂದ, ಅರ್ಥಾತ್ ನರಕದ ಭಯದಿಂದ ನಮ್ಮನ್ನು ರಕ್ಷಣೆ ಮಾಡ್ತಾಳೆ ಈ ತುಳಸೀದೇವಿ. ಪಾಪ ಮಾಡಿ ಬರೀ ತುಳಸಿ ಮೃತ್ತಿಕೆ ಹಚ್ಚಿಕೊಳ್ಳುವುದಲ್ಲ, ವಿಷ್ಣು ಭಕ್ತಿಯ ಜೊತೆಯಲ್ಲಿ, ನಿರಂತರ ಶಾಸ್ತ್ರಾಧ್ಯಯನದ ಜೊತೆಯಲ್ಲಿ, ನಿತಾಂತ ಭಗವದಾರಾಧನೆಯ ಜೊತೆಯಲ್ಲಿ ತುಳಸಿ ಮೃತ್ತಿಕೆಯನ್ನು ಹಚ್ಚಿಕೊಂಡಾಗ ಅಂತಕನ ದೂತರಿಗೆ ನಾವು ವಶರಾಗುವ ಪ್ರಸಂಗ ಬರೋದಿಲ್ಲ. ಪ್ರತ್ಯಾಸಕ್ತಿ ವಿಧಾಯಿನಿ ಭಗವತಃ ಕೃಷ್ಣಸ್ಯ ಸಂರೋಪಿತ. ಪರಮಾತ್ಮನಿಗೆ ಸಮರ್ಪಣೆ ಮಾಡಿದೇವಲ್ಲ, ತುಳಸಿಯನ್ನು ಶಾಸ್ತ್ರೋಕ್ತ ರೀತಿಯಲ್ಲಿ ತೆಗೆದುಕೊಂಡು ಬಂದು ಶುಚಿರ್ಭೂತರಾಗಿ ಸಾಲಿಗ್ರಾಮದ ಅಂತರ್ಯಾಮಿಯಾದ ಪ್ರತಿಮೆಯಲ್ಲಿ ಸನ್ನಿಹಿತನಾದ ಭಗವಂತನಿಗೆ ಸಮರ್ಪಣೆ ಮಾಡಿದೇವಲ್ಲ, ಪರಮಾತ್ಮನ ಜ್ಞಾನ ಅಭಿವೃದ್ಧವಾಗ್ತದೆ, ಪರಮಾತ್ಮನ ಬಳಿಯಲ್ಲಿ ನಮ್ಮನ್ನು ಕರೆದುಕೊಂಡು ಹೋಗ್ತದೆ ಈ ತುಳಸಿ. ಪರಮಾತ್ಮ ನಮಗೆ ಹತ್ತಿರವಾಗ್ತಾನೆ. ಪ್ರತ್ಯಾಸಕ್ತಿ ವಿಧಾಯಿನಿ ಭಗವತಃ ಕೃಷ್ಣಸ್ಯ ಸಂರೂಪಿತ ನ್ಯಸ್ತ ತಚ್ಚರಣೆ. ಪರಮಾತ್ಮನ ಪಾದ ಪದ್ಮಗಳಲ್ಲಿ ಭಕ್ತಿಪೂರ್ವಕವಾಗಿ ಇಡೀ ಜೀವಭಕ್ತಿಯಿಂದ ಈ ತುಳಸಿಯನ್ನು ಸಮರ್ಪಣೆ ಮಾಡಿದೆವಲ್ಲ, ವಿಮುಕ್ತಿ ಫಲದ ಮೋಕ್ಷವನ್ನು ಕರುಣಿಸ್ತಾಳೆ. ಪರಮಾತ್ಮನ ಪಾದಕ್ಕೆ ತುಳಸಿಯನ್ನು ಸಮರ್ಪಣೆ ಮಾಡಿದ್ದಕ್ಕಾಗಿ ಪರಮಾತ್ಮ ಸಂತುಷ್ಟನಾಗ್ತಾನೆ. ಸಂತುಷ್ಟನಾಗಿ ಪರಮಾತ್ಮ ಮೋಕ್ಷವನ್ನು ನೀಡ್ತಾನೆ. ತುಳಸಿಗೆ ಮೋಕ್ಷ ನೀಡುವ ಸಾಮರ್ಥ್ಯವಿಲ್ಲ, ತುಳಸಿಯನ್ನು ಸಮರ್ಪಣೆ ಮಾಡಿಸಿಕೊಂಡು ಭಗವಂತ ಮೋಕ್ಷವನ್ನು ನೀಡ್ತಾನೆ. ಅರ್ಥಾತ್ ಭಗವಂತ ನಮಗೆ ಮೋಕ್ಷವನ್ನು ನೀಡಲಿಕ್ಕೆ ತುಳಸಿ ಮಾಧ್ಯಮಳಾಗ್ತಾಳೆ. ಈ ಮಾತುಗಳನ್ನು ವಿಜಯದಾಸರು ಎಷ್ಟು ಸುಂದರವಾಗಿ ಸಂಗ್ರಹ ಮಾಡಿದ್ದಾರೆ ನೋಡಿ. ಉದಯದೊಳೆದ್ದು ನೀರೆರೆದು ಮಜ್ಜನಗೈದು ತುದಿಬೆರಳಿನಿಂದ ಮೃತ್ತಿಕೆಯ ಫಣೆಯೊಳಗಿಟ್ಟು ಮುದದಿಂದಲೊಂದು ಪ್ರದಕ್ಷಿಣೆ ನಮಸ್ಕಾರ ತದನಂತರದಲ್ಲಿ ಭಜನೆ ವದನದೊಳುಗೈಯೆ ಧರೆಯೊಳಗಿದ್ದ ಸರ್ವನದ ನದಿಗಳಿಗೆ ನೂರ್ಮಡಿ ಯಾತ್ರೆ ಮಾಡಿದ ಫಲ ಒದಗುವುದು ಹಿಂದಣಾನಂತ ಜನ್ಮಗಳ ಘವ ತುದಿ ಮೊದಲು ದಹಿಪುದಯ್ಯ. ತುದಿ ಮೊದಲು ಅಂದರೆ ಮೂಲ ಸಹಿತವಾಗಿ ನಾಶ ಮಾಡ್ತದೆ. ಮುಂದೆ ನಾವು ಪಾಪಗಳ ಆಚರಣೆಯನ್ನು ಮಾಡದ ಹಾಗೆ ತುಳಸೀದೇವಿ ರಕ್ಷಣೆ ಮಾಡ್ತಾಳೆ. ಅಂದರೆ ತುಳಸಿಯ ದರ್ಶನ ಸೇವನೆಗಳಿಂದ ಕೇವಲ ಪಾಪ ಮಾತ್ರ ನಾಶವಾಗುವುದಲ್ಲ, ಪಾಪಕ್ಕೆ ಕಾರಣವಾದ ಏನು ತಮೋಗುಣವಿದೆ, ಪಾಪಕ್ಕೆ ಕಾರಣವಾದ ಏನು ಮೂಲ ಕರ್ಮ ನಮ್ಮೊಳಗಡೆ ಇದೆ, ಆ ಕರ್ಮವನ್ನೂ ತುಳಸಿ ನಾಶ ಮಾಡ್ತಾಳೆ. ತುದಿ ಮೊದಲು ದಹಿಪುದಯ್ಯ. ಪಾಪಕರ್ಮಗಳನ್ನು ಮಾಡಲಿಕ್ಕೆ ಕಾರಣವಾದ ಏನು ಮೂಲ ಕರ್ಮವಿದೆ, ಆ ಮೂಲ ಕರ್ಮವನ್ನೇ ತುಳಸಿ ವಿನಾಶ ಮಾಡಿಬಿಡ್ತಾಳೆ. ಸರ್ವ ನದ ನದಿಗಳಿಗೆ ನೂರ್ಮಡಿ ಯಾತ್ರೆ ಮಾಡಿದ ಫಲ ಒದಗುವುದು. ತುಳಸಿಯ ಒಂದು ಪ್ರದಕ್ಷಿಣೆ ಸರ್ವತೀರ್ಥಕ್ಷೇತ್ರಗಳ ಯಾತ್ರೆಯ ಫಲವನ್ನು ಕೊಡ್ತದೆ. ವಿಶ್ವಾಸದಿಂದ ತುಳಸಿ ಪ್ರದಕ್ಷಿಣೆಯನ್ನು ಮಾಡಬೇಕು. ಏನು ನೀಡಬೇಕು ನೋಡಿ, ದೇಹಕ್ಕೆ ಶ್ರಮ ಆಗ್ತದ, ಹಣ ಖರ್ಚಾಗ್ತದ, ಮತ್ತೊಬ್ಬರನ್ನು ಬೇಡಬೇಕಾ? ಯಾವ ಆಯಾಸವಿಲ್ಲದೆ ಕೇವಲ ತುಳಸಿ ಪ್ರದಕ್ಷಿಣೆಯಿಂದ ಭಗವಂತ ತೀರ್ಥಕ್ಷೇತ್ರಗಳ ಫಲ ಕೊಡ್ತಾನೆ. ಆದರೆ ಜನರಿಗೆ ಇದರಲ್ಲಿ ವಿಶ್ವಾಸ ಬರುವುದಿಲ್ಲ. ಹೇ, ಏನು ತುಳಸಿಗೆ ನಮಸ್ಕಾರ ಮಾಡಿಬಿಟ್ರೆ ತೀರ್ಥಯಾತ್ರೆಯ ಫಲ ಬರ್ತದ ಅಂತ ಹೇಳ್ತಾರೆ. ಮೂರ್ಖ ಜನ. ಪರಮಾತ್ಮ ಬೇಕಂತಲೇ ಅವಿಶ್ವಾಸವನ್ನು ನೀಡ್ತಾನೆ. ಯಾಕೆ ಗೊತ್ತಾ? ಕೇವಲ ಪ್ರದಕ್ಷಿಣೆಯನ್ನು ಮಾಡಿದರೆ ತೀರ್ಥಕ್ಷೇತ್ರಗಳ ಫಲ ಬರ್ತದೆ. ವಿಶ್ವಾಸಪೂರ್ವಕವಾಗಿ ಕೇವಲ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿದರೆ ಎಲ್ಲ ತೀರ್ಥಕ್ಷೇತ್ರಗಳ ಯಾತ್ರೆಯ ಫಲ ಬರ್ತದೆ. ಎಲ್ಲರಿಗೂ ಬರಬಾರದು, ಅದಕ್ಕೆ ಭಗವಂತ ವಿಶ್ವಾಸವನ್ನು ಹುಟ್ಟಿಸೋದಿಲ್ಲ. ತುಳಸಿಯ ಬಗೆಗೆ ಅವಜ್ಞೆ ಹುಟ್ಟಿಸ್ತಾನೆ. ಏ ಅದೆಲ್ಲ ಸರಿ, ಬರೀ ಆ ತುಳಸಿಯ ಸ್ತೋತ್ರ ಅಂದುಕೊಂಡು ಬಿಡ್ತಾರೆ ಜನ. ಇದು ತುಳಸಿಯ ಕೇವಲ ಸುಳ್ಳು ಪ್ರಶಂಸೆಯಲ್ಲ, ಸತ್ಯವಾದಂತಹ ಮಹಾತ್ಮ್ಯ, ತುಳಸಿಯ ಶ್ರೇಷ್ಠವಾದಂತಹ ಮಹಾತ್ಮ್ಯ. ಪ್ರತಿನಿತ್ಯ ಬೆಳಗಿನ ಕಾಲದಲ್ಲಿ, ಮಧ್ಯಾಹ್ನ ಕಾಲದಲ್ಲಿ, ಸಾಯಂಕಾಲದಲ್ಲಿ ತುಳಸಿಗೆ ಒಂದು ಪ್ರದಕ್ಷಿಣೆಯನ್ನಾದರೂ ಸಮರ್ಪಣೆ ಮಾಡಿ ಮನೆಯೊಳಗಿದ್ದು ಪೃಥ್ವಿ ಪ್ರದಕ್ಷಿಣೆ ಮಾಡಿದ ಫಲವನ್ನು, ಸಕಲ ತೀರ್ಥಯಾತ್ರೆಗಳ ಫಲವನ್ನು ನಾವು ಪಡಿತೇವೆ.